ಈ ರೀತಿ ಅಧ್ಯಯನ ಮಾಡ್ಕೊಳ್ಳೋಕ್ಕಿರೋಂಥ ಪುಸ್ತಕಗಳು ಒಂದ ಎರಡ ಅಂತಂದರೆ ಇವ್ರದ್ದು ಕಂತೆ ಪುರಾಣಗಳು ಎಷ್ಟಿದಾವೆ, ಯಾರು ಬರೆದ್ರು, ಯಾತಕ್ಕೆ, ಯಾವ ಕಾಲ, ಎಲ್ಲವನ್ನು ನಿಮ್ಮ ಮುಂದೆ ಇಡ್ತೀನಿ ಈಗ ನಾನು. ದಯವಿಟ್ಟು ಶ್ರದ್ಧೆಯಿಂದ ಗಮನಿಸಿ ನೋಡಿ. ಪುರಾಣಗಳು ಅಂತ ಹೋದರೆ ಅಷ್ಟಾದಶ ಪುರಾಣಗಳಂತ ಕರಿತೀವಿ, ಹದಿನೆಂಟು ಮಹಾನ್ ಪುರಾಣಗಳು. ಅದರಲ್ಲಿ ಮೊದಲನೇದಾಗಿ ನಾವು ಭಾಗವತ ಪುರಾಣ, ವಿಷ್ಣು ಪುರಾಣ, ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮ ವೈವರ್ತ ಪುರಾಣ, ಶಿವಪುರಾಣ, ಲಿಂಗ ಪುರಾಣ, ಸ್ಕಂದ ಪುರಾಣ, ಮತ್ಸ್ಯ ಪುರಾಣ, ಕೂರ್ಮ ಪುರಾಣ, ವರಾಹ ಪುರಾಣ, ವಾಮನ ಪುರಾಣ, ಮಾರ್ಕಂಡೇಯ ಪುರಾಣ, ಅಗ್ನಿ ಪುರಾಣ, ವಾಯು ಪುರಾಣ, ನಾರದ ಪುರಾಣ, ಗರುಡ ಪುರಾಣ, ಪದ್ಮ ಪುರಾಣ ಅಂತ ಹದಿನೆಂಟು ಪುರಾಣಗಳನ್ನು ನಾವು ಇಟ್ಕೊಂಡಿದ್ದೀವಿ ಸನಾತನ ಧರ್ಮದ ಸ್ವಾಸ್ಥ್ಯವನ್ನಾಗಿ. ಇದು ಮಹಾಪುರಾಣಗಳು ಮಾತ್ರ, ಉಪಪುರಾಣಗಳು ಬೇಕಾದಷ್ಟು ಇದ್ದಾವೆ. ನೀವು ಕೂಡ ಒಂದನ್ನು ಬರೆಯಬಹುದು. ಈ ಪುರಾಣಗಳನ್ನು ಎಲ್ಲ ಓದಿಬಿಟ್ರೆ ಅಥವಾ ಕೆಲವನ್ನ ಓದಿದ್ರೆ ಸಾಕು, ನಿಮಗೊಂದು ಪುರಾಣ ಬರಿಬೇಕು ಅಂತ ಅನ್ಸುತ್ತೆ, ನೀವು ಕೂಡ ಒಂದು ಪುರಾಣವನ್ನು ಬರಿಬಹುದು. ಉತ್ತಮ ಸಾಹಿತ್ಯದ ಮೇಲೆ ನಿಮಗೆ ಪಟ್ಟು ಇದ್ ಇದ್ದರೆ ನೀವೇನು ಮಾಡ್ಬೋದು, ಖಂಡಿತ ಬರಿಬೋದು.